ನೀವು ತೋರಿಸಿ ನೀವೇ ತೋರಿಸಿ ಮೇಡಮ್ ನಿಮ್ಮ ಹತ್ರ ಇದೆ ನೀವು ಕನ್ನಡ ಮಾತಾಡಲ್ವಾ ಮಾತಾಡಲ್ಲ ಮಾತಾಡೋದೇ ಇಲ್ಲ ಅಷ್ಟೇ ನೀವು ಕನ್ನಡದಲ್ಲಿ ನೀವು ಹಂಗಾದ್ರೆ ನೀವು ಬ್ಯಾಂಕಲ್ಲಿ ಯಾರ ಹತ್ರ ಕನ್ನಡ ಮಾತಾಡೋಲ್ಲ ಹಾ ಯಾಕೆ ಮಾತಾಡೋದಿಲ್ಲ ಯಾಕೆ ಇದು ಕರ್ನಾಟಕ ಮೇಡಮ್ ಶ್ರೀರಾಮ ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಹಾ ಇಂಡಿಯಾ ಅಥವಾ ಈ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟ್ ಕನ್ನಡ ಫಸ್ಟ್ ಮೇಡಮ್ ಕನ್ನಡ ಫಸ್ಟ್ ಈಗ ನೀವೇನು ಮಾತಾಡ್ತಾ ಇದ್ರೆ ತುಂಬಾ ಒಳ್ಳೇದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡ್ಬೇಕು ಕನ್ನಡ ಮಾತಾಡಬೇಕಲ್ಲ ಮೇಡಮ್ ಕನ್ನಡ ಮೇಡಮ್ ಮೇಡಮ್ ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಚೇರ್ಮನ್ ಮಾತಾಡಂಗಿಲ್ಲ ಇದು ಆರ್ ಬಿ ಐ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಸರ್ ದಯವಿಟ್ಟು ಮಾತಾಡಬೇಕು ಮೇಡಮ್ ನಿಮಿಷ ಕನ್ನಡ ಬರಲ್ಲ ಹೌದು ಮೇಡಮ್ ನಾನು ಕನ್ನಡ ಮಾತಾಡಿ ಯಾಕೆ ಹಿಂದಿಯಲ್ಲಿ ಮಾತಾಡ್ತಾರ ಯಾಕೆ ಕನ್ನಡ ಮಾತಾಡಬೇಕು ಆರ್ ಬಿ ಐ ರೂಲ್ ನೋಡಿ ನಿಮ್ಮ ಹತ್ರ ಆಯ್ತಾ ನಿಮ್ಮ ಹತ್ರ ಇಲ್ಲ ನೋಡಿ ಮೇಡಮ್ ನಿಮ್ಮ ಹತ್ರ ಮೇಡಮ್ ನಿಮ್ಮ ಹತ್ರ ಇದೆ ಆಯಿತು ಮೇಡಮ್ ಮಾಡಿ ದಯವಿಟ್ಟು ಮಾಡಿ ದಯವಿಟ್ಟು ಇರಿ ಮೇಡಮ್ ಇರಿ ಮೇಡಮ್ ಕನ್ನಡ ಹೌದು ಮೇಡಮ್ ಕನ್ನಡ ಮಾತಾಡಿ ಹಂಡ್ರೆಡ್ ಪರ್ಸೆಂಟ್ ಮೇಡಮ್ ಆರ್ ಬಿ ಐ ರೂಲ್ ನೀವು ತೋರಿಸಿ ನೀವೇ ತೋರಿಸಿ ಮೇಡಮ್ ನಿಮ್ಮ ಹತ್ರ ಇದೆ ನೀವು ಕನ್ನಡ ಮಾತಾಡಲ್ವಾ ಮಾತಾಡೋದು ಮಾತಾಡೋದೇ ಇಲ್ಲ ಅಷ್ಟೇ ನೀವು ಕನ್ನಡದ ನೀವು ಹಂಗಾದ್ರೆ ನೀವು ಬ್ಯಾಂಕಲ್ಲಿ ಹತ್ರ ಕನ್ನಡ ಮಾತಾಡಲ್ಲ ಹಾಂ ಯಾಕೆ ಮಾತಾಡೋದಿಲ್ಲ ಯಾಕೆ ಇದು ಕರ್ನಾಟಕ ಮೇಡಮ್ ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಇಂಡಿಯಾ ಅಥವಾ ಈ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟ್ ಕನ್ನಡ ಫಸ್ಟ್ ಮೇಡಮ್ ಕನ್ನಡ ಫಸ್ಟ್ ಈಗ ನೀವೇನು ಮಾತಾಡ್ತಾ ಇದ್ರೆ ತುಂಬಾ ಒಳ್ಳೇದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡಬೇಕು ಕನ್ನಡ ಮಾತಾಡಬೇಕಲ್ಲ ಮೇಡಮ್ ಕನ್ನಡ ಮೇಡಮ್ ಮೇಡಮ್ ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಚೇರ್ಮನ್ ಮಾತಾಡಂಗಿಲ್ಲ ಇದು ಆರ್ಬಿ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಅಂದ್ರೆ ಯಾಕೆ ಮಾತಾಡಲ್ಲ ಸರ್ ದಯವಿಟ್ಟು ಮಾತಾಡಬೇಕು ಮೇಡಮ್ ಅನ್ವಿಷ್ ಕನ್ನಡ ಮಾಡಲ್ಲ ಹೌದು ಮೇಡಮ್ ನಾನು ಕನ್ನಡ ಮಾತಾಡಿ ಯಾಕೆ ಹಿಂದಿಯಲ್ಲಿ ಮಾತಾಡ್ತಾರ ಯಾಕೆ ಕನ್ನಡ ಮಾತಾಡಬೇಕ